ನಮಸ್ತೆ ನನ್ನ ಧ್ವನಿ ಆಲಿಸುತ್ತಿರುವ ಆಸಕ್ತರಿಗೆ. ಇದು ನನ್ನ ಜೀವನದಲ್ಲಿ ಹೊಸ ನಿಲುವು ತೋರಿಸಿದ ಕತೆ. ಸದಾ ಮನದಲ್ಲಿ ಏನೋ ಸಾಧನೆಗೈಯಬೇಕೆಂಬ ತವಕ ಹೊಂದಿದ್ದ ನಾನು ಜೀವನದ ಸವಾಲುಗಳಲ್ಲೇ ಬಂದಿಯಾಗಿದ್ದೆ. ನನ್ನ ಗಂಡನಿಗೆ ಪುಸ್ತಕವೆಂದರೆ ತುಂಬಾ ಪ್ರೀತಿ. ಅವರು ಪುಸ್ತಕದಲ್ಲಿ ತಲ್ಲೀನರಾಗಿ ಓದುವುದನ್ನು ಕಂಡು ನನ್ನಲ್ಲೂ ಓದುವ ಆಸಕ್ತಿ ಮೂಡಿತ್ತು. ಅದೇ ಪ್ರಕಾರ ನನಗಿಷ್ಟವಾದ ಪುಸ್ತಕ ಓದುವುದರಲ್ಲಿ ಮೈಮರೆತು ಬಿಟ್ಟೆ. ಪುಸ್ತಕದ ಹಾಳೆ ಕೊನೆಯಾಗುತ್ತಿದ್ದಂತೆ ನನ್ನಲ್ಲಿ ಬರೆಯುವ ಆಸಕ್ತಿ ಮೂಡಿತು. ಅಂದು ಚಾವಡಿಯಲ್ಲಿ ಕೂತಿದ್ದೆ. ಜೋರಾದ ಮಳೆ ಸುರಿಯುತ್ತಿತ್ತು. ಮಳೆ ನೋಡುತ್ತಾ ಪುಸ್ತಕದ ಮೇಲೆ ಅನಿಸಿದ್ದನ್ನೆಲ್ಲ ಬರೆಯುತ್ತಿದ್ದೆ. ಮಳೆ ನಿಂತಿತು. Nanna Badukina Kavitheya ಪಯಣ ಆರಂಭವಾಗಿತ್ತು. ಆ ನನ್ನ ಮೊದಲ ಕವಿತೆ ಮಳೆಯ ಕುರಿತು ಇಂದು ನಿಮ್ಮ ಮುಂದೆ ಓದುತ್ತಿದ್ದೇನೆ. ಹನಿಯೇ ಹನಿಯೇ ಮಳೆ ಹನಿಯೇ ಬಂದೆಯಾ ಮರಳಿ, ತಂಪಾಯಿತು ಬಿಸಿಲ ಬೇಗೆಗೆ ಬಳಲುತ್ತಿರುವ ಭೂತಾಯಿ ಒಡಲು. ಕೋಟಿ ನಮನ ಆ ನಿನ್ನ ಮಿತಿಯಿಲ್ಲದ ತಾಳ್ಮೆಗೆ. ಫಲವತ್ತಾದ ಭೂಮಿಯನ್ನ ಎಲ್ಲೆಂದರಲ್ಲಿ ಅಗೆದು ಬಂಜರು ಭೂಮಿ ಮಾಡಿದ ಮನುಜ. ಹೊದಿಕೆಯಂತೆ ಸುತ್ತಲೂ ಹಾಸಿದ್ದ ದಟ್ಟ ಮರ ಸ್ವಾರ್ಥಕ್ಕಾಗಿ ಕಡಿದ ಮನುಜ. ನೈಸರ್ಗಿಕ ಶುದ್ಧ ಗಾಳಿಗೆ ಮಲಿನ ಹೊಗೆ ವಿಲೀನ ಮಾಡಿದ ಮನುಜ. ಪಾಪವೆಲ್ಲ ತೊಳೆದು ಪುಣ್ಯ ಸ್ನಾನಗೈದ ಪವಿತ್ರ ಜಲಕ್ಕೆ ಕೊಳಚೆ ಸಾಗರ ಎಸೆದ ಮನುಜ. ಸುಂದರ ಪ್ರಕೃತಿಯ ವಿನಾಶಕ್ಕೆ ಗುರಿಯಾಗದಿರು ಮನುಜ, ಎಚ್ಚೆತ್ತುಕೋ ಇನ್ನಾದರೂ, ಕೃತಜ್ಞನಾಗಿರು ಸದಾ ನಿನ್ನ ಕಾಪಾಡಿದ ಭೂತಾಯಿಗೆ.